ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು, ಇವತ್ತು ನಡೀತಾ ಇರೋ India versus England first ODI ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾದು ಪ್ಲೇಯಿಂಗ್ ನಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳಬೇಕು. ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾರೆ, ಸ್ಟಾರ್ ಆಟಗಾರನ ಕುಂಡಿಸ್ಬಿಟ್ಟೆ ಅಂತ ಹೇಳಬೇಕು. ಹಾಗಾದ್ರೆ ಯಾರು ಆ ಹೊಸ ಆಟಗಾರ ಅನ್ನೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇವತ್ತ ಭಾರತ ತಂಡ ಗೆಲ್ಲುತ್ತಾ ಅಥವಾ ಇಂಗ್ಲೆಂಡ್ ತಂಡ ಗೆಲ್ಲುತ್ತಾ ಅಂತ ಕಮೆಂಟ್ ಮಾಡಿ. ಇನ್ನೇನು 1 ಗಂಟೆಯಿಂದ ಮ್ಯಾಚ್ ಶುರು ಆಗುತ್ತೆ. 1 ಗಂಟೆಯಿಂದ ಅಪ್ಡೇಟ್ ಸ್ಟಾರ್ ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, DD ಪ್ಲಸ್ಸಲ್ಲಿ ಆಗಿರ್ಬೋದು ಲೈವ್ ಬರುತ್ತೆ ಅಂತ ಹೇಳಬೇಕು. ಯಾರೇ ಒಬ್ಬ ಯೂಟ್ಯೂಬಲ್ಲಿ ಲೈವ್ ಬಿಡೋಕ್ಕಾಗೋದಿಲ್ಲ. ಆದರೆ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತಪ್ಪ ನಮ್ಮ ಟೀಮ್ ಇಂಡಿಯಾದು ಅನ್ನೋದಾಯ್ತು ಅಂತಾರೆ ಗುರು. ಜಾಸ್ತಿ ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂತಾರೆ ಚಾಂಪಿಯನ್ಸ್ ಟ್ರೋಫಿ ಹತ್ರ ಬರೋದ್ರ ಕಾರಣಾಗಿ ಮೇನ್ ಮೇನ್ ಪ್ಲೇಯರ್ಸ್ಗಳು ಇದ್ದೇ ಇರ್ತಾರೆ ಅಂತ ಹೇಳಬೇಕು. ಚೇಂಜ್ ಮಾಡ್ರಿ ಯಶಸ್ವಿ ಜೈಸ್ವಾಲ್ಗೆ ಚಾನ್ಸ್ ಕೊಡ್ತಾರೆ ಅಂತ ಹೇಳಬೇಕು. ಯಾಕಂತಾರೆ ಯಶಸ್ವಿ ಜೈಸ್ವಾಲ್ ಅವರು ಯಾರ ಜಾಗದಲ್ಲಿ ಬರ್ತಾರಪ್ಪ ಅಂತ ಅಂದರೆ ಋಷಭ್ ಪಂತ್ ಜಾಗದಲ್ಲಿ ಬರ್ಬೋದು ಅಂತ ಹೇಳ್ತೀನಿ. ಯಾಕಂತಂದರೆ ಋಷಭ್ ಪಂತ್ ಅವರು ಇಲ್ಲಾಂದ್ರೆ ವಿಕೆಟ್ ಕೀಪಿಂಗ್ ಯಾರು ಮಾಡ್ತಾರೆ ಅಂತ ಕೇಳ್ಬೋದು. KL Rahul ಇದ್ದಾರೆ ಅಂತ ಹೇಳ್ಬೇಕು. ನಮ್ಮ ಕನ್ನಡಿಗ KL Rahul ಅವರು ವಿಕೆಟ್ ಕೀಪಿಂಗ್ ಮಾಡ್ಬೋದು. ಮತ್ತು ಋಷಭ್ ಪಂತ್ ಅವರು ಕುಂಡಿಸ್ಬಿಟ್ಟು ಅಂದರೆ ಅವ್ರು ಚೆನ್ನಾಗಿ ಆಡ್ತಾರೆ ಗೊತ್ತು, ಋಷಭ್ ಪಂತ್ ಅವ್ರ ಬಗ್ಗೆ ನೋ ಡೌಟು. ಆದರೆ ಯಶಸ್ವಿ ಜೈಸ್ವಾಲ್ ಆಯ್ಕೊತ್ತು ಅಂತಾರೆ. ಇವರು ಓಡಿಯಲ್ಲಿ ಯಾವ ರೀತಿ ಆಡ್ತಾರೆ ಅಂತ ನೋಡ್ಬೋದು. ಯಾಕಂತಾರೆ ಚಾಂಪಿಯನ್ಸ್ ಟ್ರೋಫಿ ಹತ್ರ ಬರ್ತಾರ ಕಾರಣದಾಗಿ ಅವರು ಸ್ಕ್ವಾಡಲ್ಲಿ ಇರೋದ್ರಿಂದಾಗಿ ಇವರು ಓಡಿಯನ್ನು ಯಾವ ರೀತಿ ಆಡ್ತಾರೆ ಅಂತ ಇಲ್ಲಿ ಚೆಕ್ ಮಾಡ್ಕೋಬೇಕು ವರ್ಸಸ್ ಪ್ಲೇಯರ್ಸ್ಗಳನ್ನ ನಮ್ಮ ಭಾರತ ತಂಡ ಅಂತ ಹೇಳ್ತೀನಿ. ಬರೀ ಮೇನ್ ಪ್ಲೇಯರ್ಸ್ ಆಡ್ಸಿದ್ರೆ ಸಾಲದು, ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಟ್ಟು ಹರ್ಷಿತ್ ರಾಣಾ ಅಂತ ಮುಂತಾದ ಆಟಗಾರರಿಗೆ ಚಾನ್ಸ್ ಕೊಟ್ಬಿಟ್ಟು ಅವ್ರನ್ನ ಓಡಿ ಕೆರಿಯರಲ್ಲಿ ಯಾವ ರೀತಿ ಆಡ್ತಾರೆ, 50 ಓವರ್ ಫಾರ್ಮೆಟಲ್ಲಿ ಯಾವ ರೀತಿ ಆಡ್ತಾರೆ ಅಂತ ಚೆಕ್ ಮಾಡ್ಕೋಬೇಕು ನಮ್ಮ ಭಾರತ ತಂಡ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ನಮ್ಮ ಭಾರತ ತಂಡ ಇವತ್ತು ಯಶಸ್ವಿ ಜೈಸ್ವಾಲ್ಗೆ ಚಾನ್ಸ್ ಕೊಡುತ್ತಾ? ಕೊಟ್ಟೆ ಕೊಡುತ್ತೆ ಅವರು, ಖಂಡಿತವಾಗ್ಲೂ ಅವ್ರು ಓಪನಿಂಗ್ ಬರ್ತಾರೆ. ಯಾಕಂದರೆ ಶುಭ್ಮನ್ ಗಿಲ್ ಅವರು ಓಪನಿಂಗ್ ಬಿಟ್ಟು ಬೇರೆ ಜಾಗದಲ್ಲೂ ಕೂಡ ಆಡಿದ್ದಾರೆ. ಆ ಕಾರಣದಾಗಿ ಇಲ್ಲ ಅಂತಾರೆ ಇವರು ನಂಬರ್ 3 ಕೂಡ ಬರ್ಬೋದು ಅಥವಾ ಓಪನಿಂಗ್ ಕೂಡ ಬರ್ಬೋದು ಯಶಸ್ವಿ ಜೈಸ್ವಾಲ್ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ವಿಡಿಯೋ ಒಂದು ಲೈಕ್, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬೈ ಬೈ, ನಮಸ್ಕಾರ, ಜೈ ಭಾರತ. ಈ ಸಲ ಕಪ್ ನಮ್ಮದೇ, ODI world cup.